ನರೇಂದ್ರ ಮೋದಿಯವರು ಇದರಲ್ಲಿ ಭಾಷಣ ಮಾಡುವಾಗ, ಅಧಿವೇಶನದಲ್ಲಿ ಭಾಷಣ ಮಾಡುವಾಗ ಒಂದು ಕತೆ ಹೇಳಿದ್ರು. ಮೂರು ಜನ ಫ್ರೆಂಡ್ಸ್ ಸೇರ್ಕೊಂಡು ಹುಲಿ ಬೇಟೆ ಆಡೋಣ ಅಂತ ಕಾಡಿಗೆ ಹೋಗ್ತಾರಂತೆ. ಬಂದೂಕ್ ಗಿಂದಕ್ಕೆಲ್ಲ ಜೀಪಲ್ಲಿ ಇಟ್ಕೊಂಡು ಕಾಡು ಎಂಟರಾಗಿ ಕೆಳಗಿಳಿದು ಈ ಕಡೆ ಹೋಗೋಣ ಈ ಕಡೆ ಹೋಗೋಣ ಅಂತ ಮಾತಾಡ್ಕೊಂಡು ನಿಂತಿರ್ತಾರಂತೆ. ಅಷ್ಟರಲ್ಲಿ ಹುಲಿ ಎದುರಿಗೆ ಬಂದ್ಬಿಡುತ್ತಂತೆ. ಬಂದೂಕ್ ನೋಡ್ರಿ ಜೀಪ್ ಒಳಗಿದೆ. ಒಬ್ಬ ಬಂದೂಕಿನ ಲೈಸೆನ್ಸ್ ತೋರಿಸ್ತಾನಂತೆ, ನೋಡು ಲೈಸೆನ್ಸ್ ಇದೆ ನನ್ನ ಹತ್ರ, ಹೊಡೆದು ಬಿಡ್ತೀನಿ ನಿನ್ನ ಅಂತ. ಯೋಜನೆಗಳನ್ನು ಜಾರಿಗೆ ತರುವುದು ಬೇರೆ, ಗ್ರೌಂಡ್ ಲೆವೆಲ್ ಅನುಷ್ಠಾನ ಆಗೋದು ಬೇರೆ. ಇದೇ ಜಾಗದಲ್ಲಿ ಕೂತ್ಕೊಂಡು ಅನೇಕ ಜನ ಬಿ ಜೆ ಪಿಯವರು ಇದುವರೆಗೂ ಎಷ್ಟು ಮನೆಗಳಿಗೆ ವಿದ್ಯುತ್ ಇತ್ತು, ನಾವು ಬಂದ ಮೇಲೆ ಎಷ್ಟು ಜನರಿಗಾಗಿದೆ, ಇದುವರೆಗೂ ಎಷ್ಟು ಮನೆಗಳಿಗೆ ಎಲ್ ಪಿ ಜಿ ಇತ್ತು, ನಾವು ಬಂದ ಮೇಲೆ ಎಷ್ಟು ಜನರಿಗಾಗಿದೆ, ಇದುವರೆಗೂ ಎಷ್ಟು ಮನೆಗಳಿಗೆ ಕುಡಿಯೋ ನೀರಿತ್ತು, ನಾವು ಬಂದ ಮೇಲೆ ಎಷ್ಟು ಜನರಿಗಾಗಿದೆ, ಅಂಕಿ ಸಂಖ್ಯೆಗಳನ್ನು ಅವರು ಕೊಡ್ತಾರೆ. ಈ ದೇಶದಲ್ಲಿ ಇಂಪಾರ್ಟೆಂಟ್ ಏನು? ಯೋಜನೆಗಳನ್ನು ಘೋಷಣೆ ಮಾಡೋದ, ಅವನು ಜನರಿಗೆ ತಲುಪಿಸೋದ? What do you think important ಏನು?
Sir, ನಮ್ಮ ನಮ್ಮ ದೇಶದ ಮಾಜಿ ಪ್ರಧಾನಿಗಳು ಗೌರವಾನ್ವಿತ ರಾಜೀವ್ ಗಾಂಧಿ ಅವರು ಒಂದು ಮಾತು ಹೇಳ್ತಾರೆ, development is not only about roads and development roads and dams, development is about people ಅಂತ.
ಹೌದು,
ನಮ್ಮ ಕಾಂಗ್ರೆಸ್ ಪರ್ ಸರ್ಕಾರ ಪೀಪಲ್ ಸೆಂಟ್ರಿಕ್ ಆಗಿ ಹೋಗ್ತಿದೆ ಸರ್.
ಓಕೆ,
ನಿಮ್ಗೊಂದು ಎಕ್ಸಾಂಪಲ್ ಹೇಳ್ತೀನಿ. ಒಬ್ಬ ಬಿಲ್ಡರು ಅಥವಾ ಒಬ್ಬ ವ್ಯಕ್ತಿ ಸೈಟ್ ತೆಗೆದು ಪಾಯ ಹಾಕಿ ಮನೆ ಕಟ್ಟಿ ಪೇಂಟ್ ಹಾಕಿರ್ತಾನೆ. ಯಾರೋ ಬಂದು ಫಾಲ್ ಸೀಲಿಂಗ್ ಮಾಡಿರೋರು ನೀವು ಕ್ರೆಡಿಟ್ ಕೊಟ್ಬಿಟ್ರೆ ಏನಾಗಬೇಕು ಸರ್? ಇವತ್ತು ಅಭಿವೃದ್ಧಿಗೆ ಮುನ್ನುಡಿ ಬರೆದವ್ರು ಕಾಂಗ್ರೆಸ್ ಅವರು, ಪಾಯ ಹಾಕಿದವ್ರು ಕಾಂಗ್ರೆಸ್ ಅವರು.
ಓಕೆ.
ನಾವು ಬಿಲ್ಡಿಂಗ್ ಕಟ್ಟು, ಇವ್ರು ಬಂದ್ಬಿಟ್ಟು ಪ್ಯಾಚ್ ವರ್ಕ್ ಮಾಡಿಬಿಟ್ಟು ಇದೆಲ್ಲ ಮಾಡಿದ್ ನಾವೇ ಅಂದ್ರೆ ಕ್ಲೈಮ್ ಹೆಂಗ್ ಒಪ್ಪಕ್ಕಾಗುತ್ತೆ? Tell me sir, being an educated you answer me.
ಅದು ನಾನು ಓಟ್ ಹಾಕ್ತಾರೆ ಜನ ದಡ್ರಿದ್ದಾರೆ ಅಂತ.
It's not like that sir.
ಮತ್ತೆ
Change ಅನ್ನೋದು ಹಂಗಾದ್ರೆ ಹೇಳಿ, ನೀವು ಒಪ್ಕೊಂತೀರಾ? ಡಾಕ್ಟರ್ ಕೆ ಸುಧಾಕರ್ ಅವರು ಹತ್ತು ವರ್ಷ ಹಂಗಾದ್ರೆ ಅಭಿವೃದ್ಧಿನೇ ಮಾಡಿಲ್ವಾ ಹೇಳಿ ನೀವು ನೀವು ಹೇಳಿ ಅದನ್ನ Please you tell me sir, you tell me, you tell me, you answer this question, I will answer please.
ನೀ ನೀವು ಹೇಳ್ಬೇಕದನ್ನ. ನಿಮ್ಮ ಕ್ಷೇತ್ರದ ಕತೆ ಅದು. ಅಲ್ಲಿ ನಿಮ್ಮ ಕ್ಷೇತ್ರದ ಕತೆ ಸರ್ ಅದು, ನಿಮ್ಮ ಕ್ಷೇತ್ರದ ಕತೆ ಅದು. ಅರೆ
ಎಲ್ಲೋ ಲೂಸು ಅಂತ ಕಾಣಿಸುತ್ತೆ.
ನಿಮ್ಮ ಕ್ಷೇತ್ರದಲ್ಲಿ ಏನಾಗಿದೆ ನಾನೇನು ಹೇಳಿ?
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಜನ over the period of time ಯಾವುದೇ ಸರ್ಕಾರಕ್ಕೆ ಆ್ಯಂಟಿ ಇನ್ಕ್ಯುಮೆನ್ಸಿ ಬರುತ್ತೆ, ನಿಮಗೆ ಆಗಲಿ ನನಗೆ ಆಗಲಿ.
ಬದಲಾವಣೆ. ಓಕೆ,
ಈಗ ನನಗೂ ಒಂದು ಹತ್ತು ವರ್ಷ ಹದಿನೈದು ವರ್ಷ ಆದಮೇಲೆ ನಾನು ಎಷ್ಟೇ ಒಳ್ಳೇದು ಮಾಡಿದ್ರು there will be such kind of anti incumbency.
ಹ್ಞೂ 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 ಹ್ಞೂ
ಅದು ಇಷ್ಟು ವರ್ಷಗಳಾದ ಮೇಲೆ ಒಂದು ಆ್ಯಂಟಿ ಇನ್ಕ್ಯುಂಬೆನ್ಸಿ ಬರುತ್ತೆ. ಮತ್ತು ಕರೆಕ್ಟಾಗಿ ಸೆವೆಂಟಿ ಫೈವ್ ಪರ್ಸೆಂಟು ವೋಟರ್ಸ್ ಕರೆಕ್ಟಾಗಿ ಪೋಲ್ ಆಗ್ತಿಲ್ಲ, ಹಾರ್ಡ್ಲಿ ಏಯ್ಟಿ ಪರ್ಸೆಂಟ್ ವೋಟ್ ಹಾಕ್ಬಿಟ್ರೆ ನಾವು ಹಬ್ಬ ಮಾಡಿಬಿಡ್ತೀವಿ. ನಾನು ಹೇಳೋದೇನು ಅಂದರೆ, ಅವ್ರು ಮಾಡಿರೋ ಅಭಿವೃದ್ಧಿನ ಹೇಳ್ಕೊಳ್ಳಿ, ಅದು ತಪ್ಪಿಲ್ಲ. ನಾವೇನೂ ಮಾಡಿಲ್ಲ ಅಂತ ಹೇಳ್ಬಿಟ್ರೆ ಒಪ್ಪಕ್ಕಾಗುತ್ತಾ? ಇವರು ಫಾಲ್ ಸೀಲಿಂಗ್ ಮಾಡಿರೋದು, ಇನ್ನೂ ಆ ಫಾಲ್ ಸೀಲಿಂಗು ಸರಿಯಾಗಿ ಮಾಡೋಕ್ಕಾಗಿಲ್ಲ.
ಓಕೆ,
ಪಾಯ ಹಾಕಿ ಮನೆ ಕಟ್ಟಿದವ್ರನ್ನೂ ಜ್ಞಾಪಕ ಮಾಡ್ಕೋಬೇಕಲ್ಲ ಸರ್. ಐಡಿಯಾಲಜಿಕಲಿ ಫೈಟ್ ಮಾಡಿ ಅಂತ. ಇವತ್ತು ರಾಜಕಾರಣದಲ್ಲಿ ಐಡಿಯಾಲಜಿಕಲ್ ಫೈಟ್ ಹೋಗ್ತಿದೆ. ನಮ್ಮಂಥ ಯಂಗ್ಸ್ಟರ್ಸ್ ಏನೋ ಕನ್ಸಿಟ್ಕೊಂಡು ಬಂದಿದ್ದೀವಿ ಸರ್ ರಾಜಕೀಯಕ್ಕೆ. ಪರ್ಸನಲ್ ಟಾರ್ಗೆಟ್ಸ್ ಆಗುತ್ತೆ. ನೀವೇನಾದರೂ ಮಾತಾಡೋಕ್ಕೆ ಹೋಗಿ ವೈಯಕ್ತಿಕ ವಿಚಾರಕ್ಕೆ ಬಂದ್ಬಿಡ್ತಾರೆ. ಐಡಿಯಾಲಜಿಕಲಿ ಫೈಟ್ ಮಾಡಲಿ. ನಾನು ಬಿ ಜೆ ಪಿ ಅವ್ರನ್ನ ಕರೆದಿದ್ದಿದೆ, ನಮ್ಮ ಮಾನ್ಯ ಮೈಸೂರು ಸಂಸದರಾದಂಥ ಪ್ರತಾಪ್ ಸಿಂಹ ಅವ್ರನ್ನ ತೇಜಸ್ವಿ ಸೂರ್ಯ ಅವರು ಮಾತಾಡ್ತಿದ್ರು. ನಾನು ಹೇಳಿದೆ, sir, Food Corporation of India ಅವರು ನೈನ್ತ್ ನಮ್ಮ ಆನರಬಲ್ ಸಿ ಎಂ ಪತ್ರ ಬರೆದ್ರೆ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅವರು ರಿಟರ್ನ್ ಲೆಟರ್ ಬರೆದಿದ್ದಾರೆ, ನಾವು ಅಕ್ಕಿ ಕೊಡ್ತೀವಿ ಅಂತ. Thirteenth ministry of consumer affairs ಅವ್ರು ಮೀಟಿಂಗ್ ಕರೀತಾರೆ, ಕೊಡಬೇಡಿ ಅಂತ ಇನ್ಸ್ಟ್ರಕ್ಷನ್ ಹೋಗುತ್ತೆ. You know how government works. ಅವ್ರು ನಿಲ್ಲಿಸ್ತಾರೆ.
ಹ್ಞೂ
ಪತ್ರ ಯಾಕೆ ಬರೆದ್ರಂತೆ? ಪ್ರತಾಪ್ ಸಿಂಹ ಅವ್ರು ಹೇಳ್ತಾರೆ, food corporation of India godown ಇದ್ದಂಗೆ, ಗೋಡನ್ಗೆ I A S officer chief ಆಗಿರ್ತಾರೆ. ಗೋಡನ್ಗೆ ಪಾರ್ಲಿಮೆಂಟ್ ಆಕ್ಟ್ ಅಲ್ಲಿ ಗೋಡನ್ ಯಾರಾದರೂ ಮಾಡ್ತಾರಾ?
ಓಕೆ,
ಗೋಡನ್ನ ಪಾರ್ಲಿಮೆಂಟ್ ಆಕ್ಟ್ ಅಲ್ಲಿ ಅದಕ್ಕೊಂದು I A S officer ಇಟ್ಟು ಅದಕ್ಕೆ ಡಿಸಿಷನ್ ಮೇಕಿಂಗ್ ಪವರ್ ಕೊಡ್ತಾರಾ? ನಾನು ಅವರಿಬ್ರಿಗೂ ಕರೆದೆ. ಮಾ ಸರ್, ನಾನು ಹೇಳೋದು ಬೇರೆ ವಿಚಾರದಲ್ಲಿ ಮಾನ್ಯ ಪ್ರತಾಪ್ ಸಿಂಹ ಅವ್ರನ್ನ, ಮಾನ್ಯ ತೇಜಸ್ವಿ ಸೂರ್ಯ ಅವ್ರನ್ನ, ಅವರು ಯಂಗ್ಸ್ಟರ್ಸ್ ಇಟ್ಕೊಂಡಿದ್ದಾರೆ, ಅವರು ಏನೋ ಮಾಡಬೇಕು ಅಂತ ರಾಜಕೀಯಕ್ಕೆ ಬಂದಿದ್ದಾರೆ.
ಸೊ ಪಾಲಿಟಿಕ್ಸ್, ಪ್ಯೂರ್ ಪಾಲಿಟಿಕ್ಸ್ ಇದು. ಹಾಂ,
ಐಡಿಯಾಲಜಿಕಲಿ ಫೈಟ್ ಮಾಡಿ ಸರ್. ಇಂಥದ್ರ ಬಗ್ಗೆ ಯಾಕೆ ಎಲ್ಲ ಯಾಕೆ ರಿಯಾಕ್ಟ್ ಆಗ್ತೀರಾ? ಅವ್ರಿಗೆ ಫ್ಯಾಕ್ಟ್ ಗೊತ್ತಿಲ್ವಾ? ಬೇಕು ಅಂತ ಕೇಂದ್ರ ಸರ್ಕಾರ ಅಕ್ಕಿ ನಿಲ್ಸಿರೋದು, ಅಕ್ಕಿ ಮನೆ ಮನೆಗೂ ತಲುಪಿದ್ರೆ ಲೋಕಸಭೆಗೆ ತೊಂದರೆ.
ಬಿ ಜೆ ಪಿ ಅವರು ಒಂದು ಪ್ರಶ್ನೆ ಕೇಳ್ತಾರಲ್ಲ, ನಮ್ಮನ್ನು ಕೇಳಿ ನೀವು ಆಶ್ವಾಸನೆ ಕೊಟ್ಟಿದ್ರಾ ಅಂತ.
ಅವ್ರು ಯಾರು ಸರ್ ಕೇಳಕ್ಕೆ?
ಏನಂದೆ? ತೀರ್ಬೋಕಿ ನನ್ ಮಗನ್ ತಗೊಂಬಂದು.
ಅರೆ ನೀವು ನಾನು ನಾಳೆ ಸೆಂಟ್ರಲ್ ಗೌರ್ಮೆಂಟಿಂದ ಅಕ್ಕಿ ಬರುತ್ತೆ, ನಾವು ನಿಮ್ಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಭಾಷಣ ಕೊಟ್ಟಿದ್ರಾ ಅಥವಾ ಏನಂತ?
ಫೆಡ್ರಲ್ ಸಿಸ್ಟಮ್ ಅಲ್ಲಿ ಫೆಡ್ರಲ್ ಸಿಸ್ಟಮ್ ಅಲ್ಲಿ ವೆದರ್ ಕಾನ್ಸ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರ್ದಿದ್ಯಾ ಬಿಜೆಪಿ ಅವ್ರನ್ನ ಕೇಳಿ ನೀವು ತೀರ್ಮಾನ ತಗೊಳ್ಳಿ ಅಂತ?
ಅಂದರೆ ನೀವು ನೀವು ಈಗ ಈ ಈ ಇಯರ್ ಎಂಡಿಗೆ ಈ ಇಯರ್ ಎಂಡಿಗೆ ಐದು ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ಇದೆ.
ನೋ ನೋ ಹ್ಮ್
ಕರ್ನಾಟಕದ ಗೆಲುವು ಎಲ್ರಿಗೂ ಒಂದು ಪಾಠ ಇದು, ಹಿಂಗೆ ಕೊಡೋದ್ರಿಂದ ಗೆಲ್ಲಬಹುದು ಅಂತ. ಇನ್ನೊಂದು ರಾಜ್ಯದಲ್ಲಿ ನಾವು ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಗೆದ್ರೆ ಅಂತಾರೆ.
ಸರ್
ಸೊ ಕೊಡುವ ಜವಾಬ್ದಾರಿ, ದುಡ್ಡು ಕೊಡ್ತೀವಿ ಅಕ್ಕಿ ಕೊಡುವ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು ಅಂತೀರಿ ನೀವು.
ಸರ್ ನಾವು ಈ ಮ್ಯಾನಿಫೆಸ್ಟೋನ ಬಿಟ್ಟಾಗ ಬಿಜೆಪಿಯವರು ಮ್ಯಾನಿಫೆಸ್ಟೋ ಮಾಡ್ತಿದ್ರಲ್ಲ, ಅವರು ಡಿಕ್ಲೇರ್ ಮಾಡ್ಬೇಕಾಗಿತ್ತು.
ಹ್ಞೂ
ನಾವೇನು ಬೇಡ ಅಂದಿದ್ವಾ? ನಾವೇನು ಕೇಳ್ಕೊಂಡಿದ್ವಾ? It's not like that because they don't have.
no, they are telling it's not their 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 kind of politics. ಅವ್ರದ್ದು ಇಲ್ಲಿ ಬಿ ಜೆ ಪಿ ಅವ್ರನ್ನ ಕೂಡಿಸ್ಕೊಂಡು ಇದೇ ವಾದ ನಾನು ಮಾಡಿದ್ದೀನಿ.
Hmm
ಹಾಂ, ಬಿ ಜೆ ಪಿ ಅವ್ರು ಬಂದಾಗ ಇದೇ ವಾದ ನಾನು ಮಾಡ್ತೀನಿ. ನನ್ನ ಪ್ರಶ್ನೆ ಇಷ್ಟೇ, ಹತ್ತು ಕೆ ಜಿ ಅಕ್ಕಿ ಕೊಡ್ತೀನಿ ಅಂತ ಘೋಷಣೆ ಮಾಡುವಾಗ ಕೇಂದ್ರ ಸರ್ಕಾರವನ್ನು ಕೇಳಿದ್ರಾ ಅಂತ ಒಂದು ಪ್ರಶ್ನೆ ಬರುತ್ತೆ ಬಿ ಜೆ ಪಿ ಅವರಿಂದ.
sir, ಫಸ್ಟ್ ಬಡವರಿಗೆ ಅಕ್ಕಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೆ ನಮ್ಮ ಕಾಂಗ್ರೆಸ್ ಸರ್ಕಾರ. ಫುಡ್ ಸೆಕ್ಯೂರಿಟಿ ಆಕ್ಟ್ನ ಫಸ್ಟ್ ತಂದಿದ್ದೆ ನಾವು. ಆವತ್ತು ಫುಡ್ ಸೆಕ್ಯೂರಿಟಿ ಆಕ್ಟಲ್ಲಿ ನಾವೇನು ಹೇಳಿದ್ವಿ, sixty five percent of the poor ಪೀಪಲ್ಗೆ ಅಕ್ಕಿ ಕೊಡಬೇಕು ಅಂತ ನಾವು ತೀರ್ಮಾನ ತಗೊಂಡಿದ್ರೆ, ಬಿಜೆಪಿ ಸರ್ಕಾರ ಬಂದು ಶಾಂತಾರಾಮ್ ಕಮಿಟಿನ ಹಾಕುತ್ತೆ, ಫಾರ್ಟಿ ಪರ್ಸೆಂಟ್ ಇಳಿಸುತ್ತೆ.
ಹ್ಞೂ
ಯಾಕೆ ಬಡವ್ರ ಮೇಲೆ ಇವರು ಕಾಳಜಿನೇ ಇಲ್ವಾ? ನಲ್ವತ್ತು ಪರ್ಸೆಂಟ್ಗೆ ಯಾಕೆ ಇಳಿಸುತ್ತೆ ಸರ್? ಹಂಗಾದ್ರೆ ಬಡತನ ಕಡಿಮೆ ಆಗಿದೆಯಾ ಅಂತನಾ? Whether they have a report? Shantaram ಕಮಿಟಿನ accept ಮಾಡಿದ್ರು.
ಪ್ರದೀಪ್ ಪ್ರದೀಪ್ ನೀವು ಕೇಂದ್ರ ಸರ್ಕಾರವನ್ನು ದಾಳಿ ಮಾಡುವಾಗ ರಾಜ್ಯ ಸರ್ಕಾರವನ್ನು ಇದಕ್ಕೆ ಸಿಲುಕಿಸ್ತೀರಿ. ಯಾಕಂದರೆ ಈಗ ನಮ್ಮ ಆಹಾರ ಮತ್ತು ನಾಗರಿಕ ಖಾತೆ ಸರಬರಾಜು ನಾಗರಿಕ ಸರಬರಾಜು ಸಚಿವರು ಬಿ ಪಿ ಎಲ್ ಕಾರ್ಡ್ದಾರರ ಪಟ್ಟಿ ಪರಿಷ್ಕರಣೆ ಮಾಡೋದಕ್ಕೆ ನಿಂತಿದ್ದಾರೆ, ಹೊಸ ಕ್ರೈಟೀರಿಯಾ ತಂದಿದ್ದಾರೆ. ಹಾಗಾದ್ರೆ ಕರ್ನಾಟಕದಲ್ಲಿ ಬಡವರ ಸಂಖ್ಯೆ ಕಡಿಮೆ ಆಗಿದೆಯಾ?
ಸರ್, ನಿಮ್ಮ ಹತ್ರ ಕಾರ್ ಇದೆ ಸರ್, ನಿಮ್ಮ ಹತ್ರ ಬೆನ್ಸ್ ಕಾರ್ ಇದೆ, ನೀವು ಬಡವರಾ?
ನಾವೆಂತಿಂಥ ಕ್ರೈಟೀರಿಯಾನ ಹಂಗೆ ಕೇಂದ್ರ ಸರ್ಕಾರ ಮಾಡಿದ್ರೆ ತಪ್ಪು ಅಂತೀರಾ?
No no yes, on what criteria? Please go and read the Shantaram committee. ನಾನು ಯಾಕೆ ಹೇಳ್ತೀನಿ ಅಂದರೆ, ಇವರು ಪ್ರೋ ಪುವರ್ ಇಲ್ಲ. ನಾನು ಹೇಳ್ತಾ ಇರೋದು we are pro poor. ನಾವು ನಿಜವಾದ ಹಸಿದವನ್ನ ರೀಚ್ ಮಾಡಕ್ ಹೋಗ್ತಾ ಇದ್ದೀವಿ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸರ್, ನಾನು ಹೇಳ್ತಾ ಇದ್ದೀನಿ ಸರ್, ಪಕ್ಷದ ಶಾಸಕನಂತಲ್ಲ, ಬಡತನದ ಎಕ್ಸ್ಪೀರಿಯನ್ಸ್ ನಮ್ಗೆಲ್ರಿಗೂ ಇದೆ. ಈ ಯೋಜನೆಗಳ ವಿಚಾರದಲ್ಲಿ ಬಿಜೆಪಿಯವ್ರು ಯಾಕೆ ರಾಜಕೀಯ ಮಾಡಬೇಕು? ಈಗ ನಮಗೆ ಮ್ಯಾಂಡೇಟ್ ಕೊಟ್ಟಾಗಿದೆ ತಾನೆ, ನಾವು ಗೆದ್ದಿದ್ದೀವಿ ತಾನೆ.
ಕೊಟ್ಟಾಗಿದೆ, ಹೌದು
ಇನ್ನು ಐದು ವರ್ಷ ನಮ್ಮ ಸರ್ಕಾರನ ಬಿಜೆಪಿಯವ್ರ ಕೈಯಲ್ಲಿ ಮುಟ್ಟಕ್ಕಾಗಲ್ಲ ಅಲ್ವಾ?
ಹೌದು, ಅಷ್ಟು ನಂಬರ್ ಇದೆ ನಿಮ್ಮ
ಇದೆ. ಇಷ್ಟಿದ್ದಾಗ ಬೇರೆ ವಿಚಾರದಲ್ಲಿ ರಾಜಕೀಯ ಮಾಡೋದು ಬಿಟ್ಟು ಇದನ್ನೇ ಇಟ್ಕೊಂಡು ಕೂತ್ಕೊಂಡ್ರೆ, ನಾನು ಬಿ ಜೆ ಪಿ ಸಂಸದರಿಗೆ ಹೇಳೋದಿಷ್ಟೇ ಸರ್, ಈ ಅಕ್ಕಿ ವಿಚಾರದಲ್ಲಿ ನೀವು ರಾಜಕೀಯ ಮಾಡಬೇಡಿ, ಬೇರೆ ತುಂಬ ಇಶ್ಯೂಸ್ ಇದೆ, ಈ ವಿಚಾರದಲ್ಲಿ ರಾಜಕೀಯ ಬೇಡ. ನನ್ನಂಥ ನಿಜವಾಗ್ಲೂ ಬಡತನದಿಂದ ಬಂದವ್ರಿಗೆ ಇದು ನೋವಾಗುತ್ತೆ. ನಾವ್ಯಾರು ಬೇರೆ ವಿಚಾರದಲ್ಲಿ ಅವ್ರನ್ನ
ಅಲ್ಲ. ಈಗ ಕೇಂದ್ರ ಸರ್ಕಾರ ಒಂದು ಮಾತು ಹೇಳ್ತದೆ, ಈಶಾನ್ಯ ಭಾರತದ ರಾಜ್ಯಗಳನ್ನು ಹೊರತುಪಡಿಸಿ ಉಳಿದೆಲ್ಲ ಕಡೆಗಳಲ್ಲೂ ತಿಂಗಳಿಗೆ ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ ಏನು ಬರ್ತಿದೆ ಅಷ್ಟೇ, ಹೆಚ್ಚುವರಿ ಅಕ್ಕಿಯನ್ನು ಕೊಡುವುದಿಲ್ಲ, that is the policy ಅಂತ ಅವ್ರು ಹೇಳ್ತಾ ಇದ್ದಾರೆ. ಈಗ ನಾಳೆ ದಿವಸ ಮಧ್ಯಪ್ರದೇಶದಲ್ಲಿ ಚುನಾವಣೆ ಇದೆ, ರಾಜಸ್ಥಾನದಲ್ಲಿ ಚುನಾವಣೆ ಇದೆಯಪ್ಪ. ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ನವರು, ರಾಜಸ್ಥಾನದಲ್ಲಿ ಕಾಂಗ್ರೆಸ್ನವರು, ನಾವು ಅಧಿಕಾರಕ್ಕೆ ಬಂದರೆ ಇಪ್ಪತ್ತು ಇಪ್ಪತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು ಅಂತ ಇಟ್ಕೊಳ್ಳಿ ಘೋಷಣೆ ಮಾಡಿದ್ರು ಅಂತ ಇಟ್ಕೊಳ್ಳಿ.
ಸರ್ ಇದೇ ಈ
So what is your thing? ಕೇಂದ್ರ ಕೊಡೋ ಜವಾಬ್ದಾರಿ ಕೇಂದ್ರ ಸರ್ಕಾರದ್ದು ಅಂತನಾ?
ಸರ್ ಆ ಕಾನೂನು ದಯವಿಟ್ಟು ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾಲ್ಲಿ ಏನಿದೆ, ರಾಜ್ಯ ಸರ್ಕಾರಗಳಿಗೆ ಅವ್ರ ಡಿಮ್ಯಾಂಡ್ ಪ್ರಕಾರ ಕೊಡಬೇಕು ಅಂತಿದೆ.
ಡಿಮಾಂಡ್ ಪ್ರಕಾರ.
ಸ್ಟಾಕ್ ಇದೆ ಸರ್, ಸ್ಟಾಕ್ ಇತ್ತು, ನಾವು ಇದ್ದಿದ್ದಕ್ಕೆ ಕೇಳಿದ್ದು.
ಓಕೆ,
ಈಗ ಇವರು ಅದನ್ನ ಪ್ರೈವೇಟ್ ಪಾರ್ಟೀಸ್ಗೆ ಕೊಡಕ್ಕೆ ರೆಡಿ ಇದ್ದಾರೆ, ಎಥನಾಲ್ ಪ್ರೊಡಕ್ಷನ್ಗೆ ಡೈವರ್ಟ್ ಮಾಡ್ತಿದ್ದಾರೆ ಅಕ್ಕಿನ. ನಾನು ಹೇಳ್ತಾ ಇರೋದು ಸರ್, ನೀವು ಇಲ್ಲದೆ ಇರೋ ಸ್ಟಾಕನ್ನು ಕೊಡಬೇಡಿ, ಇದರಿಂದ ಫುಡ್ ಕ್ರೈಸಿಸ್ ಆಗಲ್ಲ ಸರ್. ರಾಜ್ಯ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದು ತೀರ್ಮಾನ ತಗೊಳ್ಳುವಾಗ ನಮ್ಮದು ಒಂದು ಥಿಂಕ್ ಟ್ಯಾಂಕ್ ಅಂತ ಇರುತ್ತಲ್ವ ಸರ್, ನಾವು ಸುಮ್ಮ ಸುಮ್ಮನೆ ತಗೊಳಕ್ಕಾಗಲ್ವಾ? ಅರ್ಥಶಾಸ್ತ್ರದ ಬಗ್ಗೆ ಅರಿವೇ ಇಲ್ಲದೆ ನಾವು ತೀರ್ಮಾನ ತಗೊಂತೀವ? ಲಾರ್ಜರ್ ಸ್ಕೇಲಲ್ಲಿ ಒಂದರಿಂದ ತೊಂದರೆ ಆಗುತ್ತೆ ಅಂದರೆ ನಾವ್ಯಾರು ಇರೋ ತಗೊಳ್ಳಲ್ಲ. ಹೋಗ್ಲಿ, ಓಟ್ ಹಾಕ್ದವ್ರು ದಡ್ರ ಸರ್. ಹಂಗಾದ್ರೆ ಇವತ್ತು ಎಜುಕೇಟೆಡ್ಸು ತುಂಬ ಜನ ಹೈ ಪ್ರೊಫೈಲ್ ಫ್ಯಾಮಿಲೀಸ್ ಅವ್ರು ನಮ್ಗೆ ಓಟ್ ಹಾಕಿದ್ದಾರೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ನಾ ನಾನು ಮತದಾರರ ಆಯ್ಕೆಯ ಆಯ್ಕೆಯನ್ನು ಯಾವತ್ತೂ ನಾನು ಅಪಹಾಸ್ಯ ಮಾಡೋದಕ್ಕೆ ಹೋಗೋದಿಲ್ಲ, ಯಾವತ್ತೂ ಯಾರನ್ನ ಯಾ ಯಾರನ್ನ ಆರಿಸಿದ್ರು ಕೂಡ.
ನಾನು ಹೇಳೋದು ಯಾಕಿದೆ ಹೇಳ್ತಿದ್ದೀನಿ, ಎಸ್, ನಾನು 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 ಇನ್ನೂ ರಾಜಕೀಯಕ್ಕೆ ಹೊಸಬ, ನಾನು ಯಂಗ್ಸ್ಟರ್ ಇದ್ದೀನಿ, ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ. ಬಿ ಜೆ ಪಿಯಲ್ಲೂ ಯಂಗ್ಸ್ಟರ್ಸ್ ಪ್ರತಾಪ್ ಸಿಂಹ ಅವರು, ತೇಜಸ್ವಿ ಸೂರ್ಯ ಅವರು. ನಾನು ಹೇಳ್ತಾ ಇರೋದಿಷ್ಟೇ, ಇಶ್ಯೂಸ್ ಮೇಲೆ ಮಾತಾಡಿ ಸರ್. ಈ ಯೋಜನೆಗಳ ಮೇಲೆ ನಿಮಗೂ ಗೊತ್ತು, ಇದು ಪ್ರತಾಪ್ ಸಿಂಹ ಅವರ ಆಂತರ್ಯದಲ್ಲಿ ಅವ್ರಿಗೂ ಗೊತ್ತು, ತೇಜಸ್ವಿ ಸೂರ್ಯ ಅವ್ರಿಗೂ ಗೊತ್ತು, ಇದು ಬೇಕು ಅಂತ. ಇಂಥದ್ರ ಬಗ್ಗೆ ತಾವು ರಿಯಾಕ್ಟ್ ಮಾಡಬೇಡಿ ಅನ್ನೋದು ನನ್ನ ಅಭಿಪ್ರಾಯ.
ಹಾ, ಆಯ್ತು, ನಡಿ ನಡಿ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.